ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ. ಹಂಗಿಂದ ಅದು ನಿಂತ್ಕೊಂಡು ಫುಲ್ ಈ ಕಡೆಯಿಂದ ಹಿಡಿಬೇಕು.
ಏ, ಸಿಂಪಲಾಗಿ ಹಿಡ್ದಿದ್ದೀನಿ.
ನೀಟಾಗಿ ಹಿಡಿ ಚಿನ್ನಿ, ವಿಡಿಯೋ ಹಿಡಿಯೋದು ಹೋಮ್ ಟೂರ್ ಚೆನ್ನಾಗಿ ಓಡುತ್ತೆ.
నేను ಕೇಳಿರಿ.
ಅಲ್ಲೇ ನಿಂತ್ಕೊ. So hi friends, home tour ಮಾಡ್ತಾ ಇದ್ದೀನಿ. ಮನೆ ಇನ್ನೂ ಕಂಪ್ಲೀಟಾಗಿ ರೆಡಿ ಆಗಿಲ್ಲ, ಪೇಂಟ್ ಆಗ್ತಿದೆ ಈಗ. ಸೊ ಡೋರೆಲ್ಲ ಮಾಡಿದ್ದಾರೆ, ಇನ್ನು ಡೋರಿಗೆಲ್ಲ ಪೇಂಟ್ ಹಾಕಬೇಕು. ಕಿಟಕಿಗಳೆಲ್ಲ ರೆಡಿ ಇದೆ, ಕಿಟಕಿ ಎಲ್ಲ ಅಟ್ಯಾಚ್ ಮಾಡಬೇಕಷ್ಟೇ, ಇನ್ನು ಪೇಂಟ್ ಮಾಡಿ. ಹಾಗೆಯೇ ಟೈಲ್ಸು ನೋಡಿ ಈ ಥರದ್ದು ಹೊರಗಡೆಗೆ ಟೈಲ್ಸ್ ತೋರಿಸ್ತೀನಿ. ಕಾಂಪೌಂಡ್ ಕೂಡ ಇಲ್ಲಿಗೆಲ್ಲ ರೆಡಿ ಆಗಿದೆ. ಇನ್ನು ಕೆಳಗಡೆಗೆ ಇನ್ನು ಟೈಲ್ಸ್ ಹಾಕಿಲ್ಲ, ಕೆಳಗಡೆ ಟೈಲ್ಸ್ ಹಾಕಬೇಕು. ಇನ್ನು ಒಳಗಡೆ ಟೈಲ್ಸ್ ಆಗಿದೆ, ಸ್ವಲ್ಪ ಗಲೀಜಾಗ್ಬಿಟ್ಟಿದೆ, ಎಲ್ಲ ಕೆಲಸ ಮಾಡ್ತಾ ಇದ್ದಾರಲ್ವ ಹಂಗಾಗಿ. ಇದು ವೈಟ್ ಕಲರ್ ಟೈಲ್ಸು, ಸ್ವಲ್ಪ ಎಲ್ಲ ಗ್ರೇ ಲೈನ್ಸ್ ಥರ ಇದೆ ಅಷ್ಟೇ. ಇನ್ನು ದೇವ್ರ ಮನೆ ಡೋರು ಸ್ವಲ್ಪ ಚೇಂಜ್ ಮಾಡಿಸಿ, ಈ ಡೋರ್ನ ಗ್ಲಾಸ್ ಮಾತ್ರ ಚೇಂಜ್ ಮಾಡಿಸಿದ್ದೀವಿ. ಗ್ಲಾಸ್ ಚೇಂಜ್ ಮಾಡಿ ಈ ಥರ ಗ್ಲಾಸ್ ಹಾಕ್ಸಿದ್ದೀವಿ. ಫಸ್ಟು ಹಾಕಿದ್ದು ಡೋರ್ ನಮ್ಗೆ ಇಷ್ಟ ಆಗಲಿಲ್ಲ, ಆಮೇಲೆ ಈ ಥರದ್ದು ಡೋರ್ನ ಹಾಕ್ಸಿದ್ದೀವಿ. ಇನ್ನು ಇಲ್ಲಿಂದ ಸೀದಾ ಬಂದರೆ ಇದು ಹಾಲು. ಹಾಲ್ಗೂ ಕೂಡ ಎಲ್ಲ ಲೆಪ್ಪ ಎಲ್ಲ ಹಾಕಿದರೆ ಇನ್ನು ಪೇಂಟ್ ಆಗಬೇಕು. ಮತ್ತು ಸೀಲಿಂಗ್ ಪೇಂಟ್ ಮಾಡಿದ್ದಾರೆ ನಿನ್ನೆ. ಹಾಗೆ ದೇವ್ರ ಮನೆಗೆಲ್ಲ ಟೈಲ್ಸ್ ಆಗಿದೆ ಪೂರ್ತಿ. ಇನ್ನು ದೇವ್ರ ಮನೆಗೆ ಇದು ಒಂದು ಚಿಕ್ಕ ಸ್ಲ್ಯಾಬ್ ಟೈಪ್ ಮಾಡಬೇಕಷ್ಟೇ. ಅಡುಗೆ ಮನೆ ನೋಡಿ, ಅಡುಗೆ ಮನೆ ಸ್ವಲ್ಪ ಚಿಕ್ಕ ಸೈಜಲ್ಲೇ ಅಡುಗೆ ಮನೆ. ಇನ್ನು ಅದಕ್ಕೂ ಕೂಡ ಸ್ಲ್ಯಾಬ್ ಹಾಕಬೇಕು. ಟೈಲ್ಸ್ ತುಂಬ ಇಷ್ಟ ಆಯಿತು ನಂಗೆ ಅಡುಗೆ ಮನೆ ಟೈಲ್ಸು. ನಾನೇ ಫೋನಲ್ಲಿ ಅಲ್ಲಿಂದಲೇ ಊರಿಂದಲೇ ಫೋನಲ್ಲೇ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿದ್ದು, ನಂಗೆ ಇಷ್ಟ ಆಯಿತು ಅಡುಗೆ ಮನೆ ಟೈಲ್ಸು. ಇನ್ನು ಇಲ್ಲಿ ಒಂದು ದೊಡ್ಡದಾಗಿ ಸ್ಲ್ಯಾಬ್ ಹಾಕಬೇಕು, ಹಾಗೆ ಇಲ್ಲಿಗೂ ಕೂಡ ಹಾಕಬೇಕು. ಇಲ್ಲೇನು ಬಿಟ್ಟಿಲ್ಲ ಅವರು, ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಇಲ್ಲಿ ನಲ್ಲಿ ಎರಡು ಹಾಕಿರೋದು, ಇಲ್ಲಿ ಒಂದು ಇಲ್ಲಿ ಒಂದು ಹಾಕಿದ್ದಾರೆ, ಸೋಲಾರ್ನಲ್ಲಿ ಆಮೇಲೆ ಇನ್ನೊಂದಲ್ಲಿ. ಹಾಗೆ ಇಲ್ಲಿ ಫಿಲ್ಟ್ರಿಗೋಸ್ಕರ ಮತ್ತೆ ಅಲ್ಲಿ ಒಂದು ಪ್ಲಗ್ ಎಲ್ಲ ವೈರಿಂಗ್ ಎಲ್ಲ ಆಗಿದೆ, ಇನ್ನು ಸ್ವಿಚ್ಗಳೆಲ್ಲ ಹಾಕಬೇಕು. ಹಾಗೆಯೇ ಇದು ಡೋರ್ ಬಂದ್ಬಿಟ್ಟು ಸೊಂಪುದಲ್ಲ, ಸೊಂಪುದು ಈ ಥರ ಡೋರ್ ಹಾಕಿ ತಗೊಂಬಂದ್ಬಿಟ್ಟು ಅವ್ರು ಬೇರೆ ಥರ ಡೋರ್ ಹಾಕ್ಬಿಟ್ಟಿದ್ದಾರೆ.
ಅಮ್ಮ, ಅಲ್ಲಿಗೆ ಪೈಪ್ ಬಿಟ್ಟಿದ್ದಾರೆ ವಾಷಿಂಗ್ ಮಿಷಿನ್ಗಾ? ಅದು ಕಿಟಕಿ ಎಲ್ಲ ರೆಡಿ ಆಗಿದೆ, ಗ್ಲಾಸ್ ಎಲ್ಲ. ಇದಕ್ಕಿನ್ನ ಪೇಂಟ್ ಹಾಕ್ಬೇಕಲ್ವಾ? ಈ ಥರ ಗೋಲ್ಡ್ ಕಲರ್ ಪೇಂಟ್, ಯಾವ ಕಲರ್ ಪೇಂಟ್ ಇದಕ್ಕೆ? ಆ ಥರದನ?
ನೋಡ್ಬೇಕು ಯಾವ
ಹೌದಾ?
ಕಿಟಕಿ ಯಾವ ಸೆಲೆಕ್ಟ್ ಮಾಡ್ಬೇಕೇನು?
ಕಿಟಕಿಗಲ್ಲ, ಕಿಟಕಿಗೆ ಅದು ಹಾಕ್ತಾರಲ್ಲ ಶೈನಿಂಗು, ಆ ಥರನಾ? ಏನಣ್ಣ, ಆ ಥರನಾ ಕಿಟಕಿಗೆ?
ಫ್ರೆಂಡ್ಸ್, ಇದು ಬೆಡ್ರೂಮು, ಸಿಂಗಲ್ ಬೆಡ್ರೂಮ್ ಮನೆ ಇದು. ಜಾಗ ಕಡಿಮೆ ಇದೆ, ಹಂಗಾಗಿ ಒಂದು ಚಿಕ್ಕದಾಗಿ ಬೆಡ್ರೂಮು.
ಹಂಗೆ ಹಿಡಿತಾರೆ.
ಒಂದು ಕಾಟು, ಈ ಕಡೆ ಕಬೋರ್ಡ್ ಮಾಡಿಸ್ಕೊಳ್ಳೋಕ್ಕೂ ಜಾಗ ಇದೆ ಆಪೋಸಿಟಲ್ಲಿ. ಹಾಗೆ ಅಲ್ಲಿ ಇನ್ನೊಂದು ಬೀರೋ ಕೂಡ ಇಡ್ಬೋದು, ಅಷ್ಟು ಜಾಗ ಇದೆ.
ಹ್ಞೂ, ಹೇಳಿ.
ಅಮ್ಮ, ಇದೆಂತದ ಮೂಲೆಲ್ಲ ಒಟ್ಟು ಒಟ್ಟು ಥರ ಇದಾವಲ್ಲ.
ನಾನು ಯಾಕಿಲ್ಲ ಯಾಕವ
ಮನೆ ಸ್ವಲ್ಪ ಚಿಕ್ಕದೇ ಫ್ರೆಂಡ್ಸ್, ಆದರೆ ಗಾಳಿ ಬೆಳಕಿಗೆ ಕೊರತೆ ಇಲ್ಲ. ಒಟ್ಟಾರೆ ಒಂದು ಫ್ಯಾಮಿಲಿ ಆರಾಮಾಗಿ ವಾಸಿಸುವಷ್ಟು ಜಾಗ ಇದೆ. ಬಾತ್ರೂಮ್ ಅಟ್ಯಾಚ್ ಟಾಯ್ಲೆಟ್ ಅದು ಕೂಡ ನೋಡ್ಬೋದು. ಅದನ್ನು ಸ್ವಲ್ಪ ದೊಡ್ಡದಾಗೇ ಇದೆ, ತುಂಬ ಚಿಕ್ಕದು ಅಂತ ಏನಲ್ಲ, ಸ್ವಲ್ಪ ದೊಡ್ಡದಾಗಿದೆ ಅಟ್ಯಾಚ್ ಟಾಯ್ಲೆಟು. ಹಾಗೆ ಇದು ಯುಟಿಲಿಟಿನೂ ಅಷ್ಟೇ, ಇದು ಕೂಡ ಇಷ್ಟಿದೆ. ಇನ್ನು ಹಾಲ್ ಮಾತ್ರ ಈ ಥರ ಉದ್ದಕ್ಕೆ ಬಂದಿದೆ, ಅಂದರೆ ಅಗಲ ಕಮ್ಮಿ ಉದ್ದ ಜಾಸ್ತಿ ಆ ರೀತಿಯಾಗಿದೆ.
ಹಾಂ.
ಅಟ್ಯಾಚ್ಡ್ ಟಾಯ್ಲೆಟ್ ಇದು. ನೋಡಿ, ಅಲ್ಲಿ ಕಿಟಕಿ ಇದೆಲ್ಲ ಆಗಿದೆ. ಕಿಟಕಿ ಇನ್ನು ಅದು ಕಿಟಕಿ ಡೋರ್ ಹಾಕಿಸ್ಬೇಕು. ಇನ್ನು ಇಲ್ಲಿ ಶವರ್ಗೆ ಆಮೇಲೆ ನಲ್ಲಿಗಳಿಗೆ ಎಲ್ಲಕ್ಕೂ ಆಗಿದೆ, ಇನ್ನು ಕನೆಕ್ಟ್ ಮಾಡಬೇಕು. ಹಾಗೆ ಟೈಲ್ಸ್ ಇದು ನಾವು ಬೇರೆ ಸೆಲೆಕ್ಟ್ ಮಾಡಿದ್ವಿ, ಅದು ಟೈಲ್ಸು ಅದು ಇರಲಿಲ್ಲ, ಹಂಗಾಗಿ ಮತ್ತೆ ಈ ಕಲರ್ನೇ ಸೆಲೆಕ್ಟ್ ಮಾಡಿರೋದು ನಮ್ಮಮ್ಮನೇ. ಕೆಳಗಡೆನೂ ಟೈಲ್ಸ್ ಆಗಿದೆ ಇಲ್ಲಿ. ಇನ್ನು ವೆಸ್ಟರ್ನ್ ಟಾಯ್ಲೆಟ್ ಅಲ್ಲ ಇದು, ಮಾಮೂಲಿ ಕಮೋಡ್ ಅಲ್ಲ, ಮಾಮೂಲಿದು ಟಾಯ್ಲೆಟ್ ಬರುತ್ತಲ್ಲ, ಇಂಡಿಯನ್ ಟಾಯ್ಲೆಟ್, ಆ ಥರನೇ ಮಾಡ್ಸೋಣ ಅಂತ ಇದ್ವಿ. ನಮಗೆ ವೆಸ್ಟರ್ನ್ ಟಾಯ್ಲೆಟ್ ಅಷ್ಟೊಂದು ಇಷ್ಟ ಆಗಲ್ಲ, ಹಂಗಾಗಿ ಇದನ್ನೇ ಮಾಡಿಸಿದೀವಿ. ಬಟ್ ನಮ್ಮ ಅಮ್ಮನಿಗೆ ಅದು ಕಮೋಡ್ ಆಗಿದ್ರೆ ಸರಿಯಾಗೋದು. ಇನ್ನು ಇಲ್ಲಿ ಮೇಲೆ ಸ್ವಲ್ಪ ವೈಟ್ ಕಲರ್ದು ಸೆಲೆಕ್ಟ್ ಮಾಡಿದ್ದೀವಿ, ಬೆಳಕು ಚೆನ್ನಾಗಿ ಬರುತ್ತಂತೇಳಿ.
ಹಾಗೆ ಇಲ್ಲಿಗೆ ಯುಟಿಲಿಟಿಗೆ ನೋಡಿ, ಇಲ್ಲಿ ವೈಟ್ ಕಲರು ಮತ್ತೆ ಗ್ರೀನ್ ಕಲರ್. ನಂಗೆ ಈ ಟೈಲ್ಸ್ ತುಂಬಾ ಇಷ್ಟ ಆಯ್ತು ಅಲ್ಲ ಚಿನ್ನಿ?
ಹ್ಮ್.
ಈ ಟೈಲ್ಸ್ ತುಂಬಾ ಚೆನ್ನಾಗಿದೆ, ಗ್ರೀನು ಮತ್ತೆ ವೈಟು ಚೆನ್ನಾಗಿದೆ. ಇನ್ನು ಅಲ್ಲಿ ಕಿಟಕಿ ದೊಡ್ಡದಾಗಿದೆ, ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ, ಬೆಳಕಿಗೇನು ಪ್ರಾಬ್ಲಮ್ ಇಲ್ಲ. ಇಲ್ಲೆಲ್ಲ ಪಾತ್ರೆ ತೊಳ್ಕೊಳ್ಳೋಕ್ಕೆ, ಬಟ್ಟೆ ತೊಳೆಯೋದಕ್ಕೆ ಎಲ್ಲದಕ್ಕೂ ಈ ಥರ ಬಿಟ್ಟಿರೋದು.
ವಾಷಿಂಗ್ ಮಿಷಿನ್ ಇಟ್ಟಕ್ಕೆ.
ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋಕ್ಕೆ ಇಲ್ಲೆಲ್ಲ ಮಾಡಿಸಿದೀವಿ ವಾಷಿಂಗ್ ಮಿಷಿನ್ಗೆಲ್ಲ.
ಹ್ಮ್.
ಹಾಗೇನೆಲ್ಲ ಇನ್ನು ಸ್ವಿಚ್ಗಳು ಹಾಕ್ಬೇಕು. ಆಲ್ಮೋಸ್ಟ್ ಒಂದು 90% ಕೆಲಸ ಆಗಿದೆ, ನಾನು 10% ಅಷ್ಟೇ. ಸ್ವಿಚ್ ಹಾಕಬೇಕು, ಮತ್ತು ನಲ್ಲಿಗಳನ್ನೆಲ್ಲ ಫಿಟ್ ಮಾಡಬೇಕು, ಮತ್ತು ಕಿಟಕಿ ಡೋರ್ಗಳೆಲ್ಲ ರೆಡಿಯಾಗಿದೆ. ಕಿಟಕಿ ಎಲ್ಲ ಗ್ಲಾಸ್ ಎಲ್ಲ ಫಿಕ್ಸ್ ಮಾಡಿ ಎಲ್ಲ ರೆಡಿ ಆಗಿದೆ. ಇದು ಮೇನ್ ಡೋರ್ದು ಕಿಟಕಿ, ಕೆಳಗಡೆ ಎರಡು ಸ್ವಲ್ಪ ಚಿಕ್ಕದೊಂದು ಬರುತ್ತೆ, ಮೇಲೆ ಇದೊಂದು ಬರುತ್ತೆ. ಇದೆಲ್ಲ ಮಾಮೂಲಿ ನೋಡಿ ಈ ಡೋರಿಗೆ, ಆಮೇಲೆ ಮುಂದ್ಗಡೆ ಅಲ್ಲೊಂದು ಕಿಟಕಿಗೆ, ಇನ್ನು ಅಲ್ಲಿ ಆ ಕಡೆ ಕಿಟಕಿ ಸ್ಲೈಡ್ ಕಿಟಕಿ ಮಾಡಿರೋದು, ಬೆಡ್ರೂಮ್ಗೆ ಸ್ಲೈಡ್ ಕಿಟಕಿ ಮಾಡಿರೋದು, ಅದಕ್ಕೆ ಸ್ಲೈಡ್ ಡೋರ್ ತರಬೇಕು. ಈ ಯುಟಿಲಿಟಿಗೂ ಕೂಡ ಸ್ಲೈಡು ಕಿಟಕಿ ಹಾಕ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು ಅದೇನು ಹಾಕ್ತಾರ ಹಾಕಲ್ವಾ. ಸದ್ಯಕ್ಕೀಗ ಹೊರಗಡೆ ಪೇಂಟ್ ಆಗ್ತಾಯಿದೆ. ಹಾಂ, ಇದಕ್ಕೆ ಸ್ಲೈಡ್ ಕಿಟಕಿ ಹಾಕಬೇಕು. ಸ್ಲೈಡ್ ಈ ಕಿಟಕಿಗೆ ತಗೊಂಬಂದಿಲ್ಲ ಇನ್ನ, ಸ್ಲೈಡ್ ಕಿಟಕಿ ಹಾಕಬೇಕು. ಇಷ್ಟಿದೆ ಬೆಡ್ರೂಮು, ತುಂಬ ಬೆಳಕಿದೆ ಮಾತ್ರ ಅಲ್ವಾ?
ಹ್ಮ್.
ಕಿಟಕಿ ತುಂಬ ದೊಡ್ಡದು ಇಟ್ಬಿಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ ಕಿಟಕಿ. ಸೊ ನಾನೀಗ ಸಿಟಿಗೆ ಹೋಗ್ಬೇಕು, ಹಂಗಾಗಿ ಬ್ಯಾಗ್ ಸಮೇತ ನಿಂತಿದ್ದೀನಿ.
ನೋಟದ ನೋಟ ಮಾತ್ರ.
ಇರೋ, ಅಡ್ಡ ಅಡ್ಡ ಬರ್ಬೇಡ.
ಯಾರು?
ಹಿಡ್ದೆ ಬಿಡು, ಹಾಯ್ ಅಂದಿದ್ದು.
ಹಾಯ್.
ಇರಿ.
ಅದು ಬಟ್ಟೆ ತೊಳೆಯಕ್ಕಂತು. ಬಟ್ಟೆ ತೊಳೆಯಕ್ಕಂತು.
ಚೆನ್ನಾಗಿದೆ ಸೀನರಿ. ಹಾಂ, ನಾ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಸೂರ್ಯ.
Look at here.
ಇನ್ನೊಂದ್ಸಲ ಸುಮ್ಮನಿರೋ, ವಿಡಿಯೋ ಚೆನ್ನಾಗಿ ಬರಲ್ಲ, ಅಡ್ಡಾಡ.
ಆದ್ರೆ ಇಲ್ಲಿ ಹಿಡಿಯೋಕೆ ಚೆನ್ನಾಗಿದೆಪ್ಪ.
ಅಲ್ಲ.
ಹಾಂ, ಏನಾದರೂ ಅಂದು ಅಡ್ಡ ಬರಬೇಡಿ ರೀ, ಈ ಕಡೆ ಬನ್ನಿ. ಇಲ್ಲಿ ಸೂರ್ಯ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಅಂದ್ರು ಅಡ್ಡ ಬರಬೇಡ, ಈ ಕಡೆ ಬಾ. ಮಾಡಿದೆ.